6.5 hours later.
ಇಡೀ ದಿನ ಫೋನಲ್ಲೇ ಇರು. ಅಷ್ಟ್ ಹೊತ್ತು ಮಾತಾಡ್ತಾ ಇದ್ರೆ ಬ್ರೈನ್ಗೆ ಎಫೆಕ್ಟ್ ಆಗಲ್ವಾ? ಮೊಬೈಲ್ ಬಿಸಾಕು.
ವೀಕ್ಷಕರೇ, ಈ ರೀತಿಯ ಸೀನ್ಗಳು ನಮ್ಮ ಮನೆಯಲ್ಲಿ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ನಾವು ಪ್ರತಿದಿನ 8ರಿಂದ 10 ಗಂಟೆಗಳ ಕಾಲ ಮೊಬೈಲ್ ಜೊತೆ ಕಳೆಯೋದ್ರಿಂದ ಅದರಿಂದ ಹೊರಹೊಮ್ಮುವ ರೇಡಿಯೇಷನ್ ಅಥವಾ ವಿಕಿರಣ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಕಡಿಮೆ ಮಾಡುತ್ತೆ. ನಾವು ಡಿಪ್ರೆಷನ್ಗೆ ಒಳಗಾಗ್ಬೋದು, ಅಥವಾ ನಿದ್ರಾಹೀನತೆ ಬರಬಹುದು, ಅಥವಾ ನಮ್ಮ ಬ್ರೈನ್ ಸೆಲ್ಸ್ಗೆ ಎಫೆಕ್ಟ್ ಆಗ್ಬೋದು, ನಮ್ಮ DNAನ ಎಫೆಕ್ಟ್ ಮಾಡ್ಬೋದು, ಅಥವಾ ಬ್ರೈನ್ನಲ್ಲಿ ಟ್ಯೂಮರ್ ಬರ್ಬೋದು, ಅಥವಾ ಕ್ಯಾನ್ಸರ್ ಕೂಡ ಬರಬಹುದು ಅಂತ ವಿಜ್ಞಾನಿಗಳು ಹೇಳ್ತಾರೆ. ಅದರಿಂದನೇ ನಮ್ಮ ತಂದೆ ತಾಯಿ ಅಥವಾ ಪ್ರೀತಿ ಪಾತ್ರರಾದವರು ಮೊಬೈಲ್ನ ಜಾಸ್ತಿ ಬಳಸಬೇಡ ಅಂತ ಕಾಳಜಿಯಿಂದ ಹೇಳ್ತಾರೆ. ಆದರೆ ಇವತ್ತಿನ ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ಹಾಗೂ ನಮ್ಮ ಕೆಲಸದಲ್ಲಿ ಮೊಬೈಲ್ನ ಅವಶ್ಯಕತೆ ಬಹಳ ಇರೋದ್ರಿಂದ ಇದನ್ನು ಉಪಯೋಗಿಸದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಏನಪ್ಪ ಮಾಡೋದು ಅಂತ ನೀವು ಯೋಚನೆ ಮಾಡ್ತಿರ್ತೀರ. ಕೆಲವರು ಆನ್ಲೈನ್ನಲ್ಲಿ ಸಿಗುವಂಥ EMF ಬ್ಲಾಕರ್ನ ಕೂಡ ಉಪಯೋಗಿಸಿರ್ತೀರ. ಆದರೆ ಇವುಗಳು ಸಂಪೂರ್ಣವಾಗಿ ಈ ಒಂದು ರೇಡಿಯೇಷನ್ನ ಬ್ಲಾಕ್ ಮಾಡದೇ ಇರೋದ್ರಿಂದ 500-600 ರೂಪಾಯಿಗಳನ್ನ ವೇಸ್ಟ್ ಕೂಡ ಮಾಡ್ಕೊಂಡಿರ್ತೀರ. ಆದರೆ ನಾನು ಇವತ್ತು ಕೊಡುವಂಥ ಒಂದು ಆಧ್ಯಾತ್ಮಿಕ ಪರಿಹಾರದಿಂದ ನೀವು ಮೊಬೈಲ್ ರೇಡಿಯೇಷನ್ ಅಷ್ಟೇ ಅಲ್ಲದೆ ನಮ್ಮ ಸುತ್ತಮುತ್ತ ಇರುವಂಥ ವೈಫೈ ಇರ್ಬೋದು, ಅಥವಾ ಮೈಕ್ರೋವೇವ್ ಇರ್ಬೋದು, ನಾವು ಯೂಸ್ ಮಾಡ್ತಾ ಇರುವಂಥ ಲ್ಯಾಪ್ಟಾಪ್ ಹಾಗೂ ಟ್ಯಾಬ್ಲೆಟ್ಗಳಿರ್ಬೋದು, ಅಥವಾ ಒಂದು ಸೆಲ್ಯುಲರ್ ಟವರ್ಗಳಿರ್ಬೋದು, ಯಾವುದೇ ರೀತಿಯ ಒಂದು ವಿಕಿರಣವನ್ನು ಸಂಪೂರ್ಣವಾಗಿ ತಡೆಗಟ್ಟಿ ನಾವು ನೆಮ್ಮದಿಯಿಂದ ಇರಬಹುದು. ಹಾಗಾದರೆ ಆ ಪರಿಹಾರ ಏನು, ಅದು ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮೊಬೈಲ್ಗಳಿಂದ ಬರುವಂಥ ವಿಕಿರಣವನ್ನು ತಡೆಗಟ್ಟಲು ನಾನು 10 ವರ್ಷಗಳಿಂದ ಉಪಯೋಗಿಸ್ತಿರುವ ಆ ಒಂದು ಸ್ಟಿಕ್ಕರ್ನ ಬಗ್ಗೆ ಹೇಳುವ ಮುಂಚೆ ಅದರ ಹಿಂದಿರುವ ಆಧ್ಯಾತ್ಮಿಕ ಶಕ್ತಿಯ ಬಗ್ಗೆ ವಿವರಣೆ ಕೊಡ್ತೀನಿ. ಹಾಗೂ ಅದರ ನಂತರ ಆ ಒಂದು ಸ್ಟಿಕ್ಕರ್ ಎಲ್ಲಿ ಸಿಗುತ್ತೆ ಹಾಗೂ ಮೊಬೈಲ್ನ ಹಿಂದೆ ಹೇಗೆ ಅಂಟಿಸಬೇಕು ಅಂತ ಹೇಳ್ತೀನಿ. ವೀಕ್ಷಕರೇ, ಮನುಷ್ಯ ಸೃಷ್ಟಿ ಮಾಡಿಕೊಂಡಿರುವ ಹಲವಾರು ಸಮಸ್ಯೆಗಳಿಗೆ ಪ್ರಕೃತಿಯಲ್ಲಿಯೇ ಉತ್ತರ ಸಿಗುತ್ತದೆ. ಇವತ್ತಿನ ಈ ಒಂದು ಪರಿಹಾರ ಕೂಡ ಪ್ರಕೃತಿಯಲ್ಲಿಯೇ ಇದ್ದು ಅದನ್ನು ಹೇಗೆ ಯಾರು ಕಂಡುಹಿಡಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ನಾನು ಹೇಳುವ ಆ ಸ್ಟಿಕ್ಕರ್ನ ಶಕ್ತಿ ಕೂಡ ಪ್ರಕೃತಿಯಲ್ಲಿರುವ ಹಲವಾರು ಸೃಷ್ಟಿಯಲ್ಲಿ ಕಾಣಿಸುತ್ತೆ ಹಾಗೂ ಅದು ಒಂದು ಗಣಿತದ ಫಾರ್ಮುಲಾ ಎಂದರೆ ನಿಮಗೆ ಮತ್ತಷ್ಟು ಆಶ್ಚರ್ಯ ಆಗುತ್ತೆ. ಆ ವಿಶೇಷ ಶಕ್ತಿಯ ಗಣಿತದ ಹೆಸರು ಗೋಲ್ಡನ್ ರೇಷಿಯೋ ಹಾಗೂ ಅದರ ಮೂಲವನ್ನು ಕಂಡುಹಿಡಿದಿದ್ದು ಒಬ್ಬ ಭಾರತೀಯ ಅನ್ನೋದು ನಮಗೆ ಹೆಮ್ಮೆಯ ವಿಚಾರ ಕೂಡ.
ಸುಮಾರು 2500 ವರ್ಷಗಳ ಹಿಂದೆ ಭಾರತದಲ್ಲಿದ್ದ ಪಿಂಗಳ ಮಹರ್ಷಿಗಳು ತಮ್ಮ ಗಣಿತದ ಪುಸ್ತಕ ಶಾಸ್ತ್ರದಲ್ಲಿ ಇದರ ಬಗ್ಗೆ ಉಲ್ಲೇಖಿಸಿದ್ದಾರೆ. ಈ ಒಂದು ಸರಣಿಯನ್ನು ಅಥವಾ ಗೋಲ್ಡನ್ ರೇಷಿಯೋವನ್ನು ಮಾತೃಮೇರು ಅಂತ ಕೂಡ ಕರೆದಿದ್ದಾರೆ. ಇದನ್ನು ತರುವಾಯ ಇಟಲಿಯ ಗಣಿತಜ್ಞ ಫಿಬೋನಾಚಿ ಉಪಯೋಗಿಸಿದ್ದರಿಂದ ಇದನ್ನು ಫಿಬೋನಾಚಿ ಸೀರೀಸ್ ಅಂತ ಕೂಡ ಕರೀತಾರೆ. ಫಿಬೋನಾಕಿ ಅಥವಾ ಪಿಂಗಳ ಸರಣಿಯಲ್ಲಿ ಯಾವುದೇ ಒಂದು ಸಂಖ್ಯೆಯು ಅದರ ಹಿಂದಿನ ಎರಡು ಸಂಖ್ಯೆಗಳ ಮೊತ್ತವಾಗಿರುತ್ತೆ. ಉದಾಹರಣೆಗೆ ನಾವು ಈ ಸರಣಿಯನ್ನು 0ಯಿಂದ ಶುರು ಮಾಡಿದರೆ ಅದರ ಮುಂದಿನ ಸಂಖ್ಯೆ 1 ಆಗಿರುತ್ತೆ. ಹಾಗಾಗಿ 0 ಮತ್ತು 1 ಕೂಡಿದರೆ ಅದರ ಮುಂದಿನ ಸಂಖ್ಯೆ 1 ಆಗಿರುತ್ತೆ. ನಂತರ 1 ಮತ್ತು 1 ಮತ್ತೆ ಕೂಡಿದರೆ ಮುಂದಿನ ಸಂಖ್ಯೆ 2 ಆಗಿರುತ್ತೆ. ಇದೇ ರೀತಿ ಬರೆಯುತ್ತಾ ಹೋದರೆ ಈ ಸರಣಿಯ ಸಂಖ್ಯೆಗಳ ಅನುಪಾತ ಕೊನೆಗೆ 1ಕ್ಕೆ 1.6 ಆಗುತ್ತೆ. ಈ ರೀತಿ ಪಿಂಗಳ ಸರಣಿಯ ಪ್ರತಿಯೊಂದು ಸಂಖ್ಯೆಯನ್ನು ನಾವು ಚಿತ್ರದ ರೂಪದಲ್ಲಿ ಬಿಡಿಸುತ್ತಾ ಹೋದರೆ ಬಲಭಾಗದಲ್ಲಿ ಕಾಣುವಂತೆ ಒಂದು ಸುರುಳಿಯಾಕಾರದ ಡಿಸೈನ್ ಸೃಷ್ಟಿಯಾಗುತ್ತೆ. ಈ ಒಂದು ಅನುಪಾತ ನಮ್ಮ ಸೃಷ್ಟಿಯ ಬಹುತೇಕ ಕ್ರಿಯೆಯಲ್ಲಿ ನಾವು ಇದನ್ನು ಕಾಣಬಹುದು. ಉದಾಹರಣೆಗೆ ನಮ್ಮ ಸುತ್ತಮುತ್ತ ಇರೋ ಗಿಡ ಮರಗಳು, ಅವುಗಳ ಎಲೆಗಳ ಸಂಖ್ಯೆ, ಸೂರ್ಯಕಾಂತಿಯಲ್ಲಿ ಇರುವ ಬೀಜಗಳ ಜೋಡಣೆ, ಸಾಗರದಲ್ಲಿ ಇರುವ ಅಲೆಗಳು, ಆಕಾಶದಲ್ಲಿರುವ ತೂಫಾನು, ಬ್ರಹ್ಮಾಂಡದಲ್ಲಿರುವ ಗ್ಯಾಲಕ್ಸಿಗಳ ಆಕಾರ, ಅದರ ರಚನೆ ಕೂಡ ಈ ಗೋಲ್ಡನ್ ರೇಷಿಯೋ ಅನುಪಾತದಲ್ಲೇ ಇದೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಇನ್ನು ನಮ್ಮ ದೇಹದ ವಿಷಯಕ್ಕೆ ಬರೋದಾದರೆ ನಮ್ಮ ಮೆದುಳಿನ ವಿನ್ಯಾಸ, ನಮ್ಮ DNAನ ರಚನೆ, ನಮ್ಮ ಹೃದಯದ ಬಡಿತ, ನಮ್ಮ ಶ್ವಾಸಕೋಶದ ವಿನ್ಯಾಸ ಕೂಡ ಇದೇ ಗೋಲ್ಡನ್ ರೇಷಿಯೋನ ಪಾಲಿಸುತ್ತೆ. ಇನ್ನು ನಮ್ಮ ದೇಹವನ್ನೇ ನೋಡಿಕೊಂಡ್ರೆ ನಮ್ಮ ತಲೆಯ ಭಾಗದಿಂದ ಹೊಕ್ಕಳ ಭಾಗದವರೆಗೂ ಒಂದಂತ ಅಂದ್ಕೊಂಡ್ರೆ ಹೊಕ್ಕಳಿನಿಂದ ಪಾದದವರೆಗೂ ಅದು ಅನುಪಾತ 1.6 ಇರುತ್ತೆ. ಇದೇ ರೀತಿ ನಾವು ನಮ್ಮ ಭುಜದಿಂದ ನಮ್ಮ ಬೆರಳಿನ ತುದಿಯವರೆಗೆ ನೋಡಿಕೊಂಡ್ರೆ ಇಲ್ಲಿಂದ ಮೊಣಕೈವರೆಗೂ 1ರ ಅನುಪಾತ ಆದರೆ ಮೊಣಕೈನಿಂದ ನಮ್ಮ ಬೆರಳುಗಳ ತುದಿಯವರೆಗೂ ಕೂಡ ಅದು 1.6 ಆಗಿರುತ್ತೆ. ಇದೇ ರೀತಿ ನಮ್ಮ ದೇಹದಲ್ಲಿ ನಮ್ಮ ಕಣ್ಣುಗಳು ಹಾಗೂ ನಮ್ಮ ಕಿವಿಗಳು ಎಲ್ಲವೂ ಕೂಡ ಈ ಒಂದು ಗೋಲ್ಡನ್ ರೇಷಿಯೋವನ್ನು ಫಾಲೋ ಮಾಡುತ್ತೆ. ಹೀಗಾಗಿಯೇ ಇದರ ರಹಸ್ಯವನ್ನು ತಿಳಿದುಕೊಂಡಿದ್ದ ಈಜಿಪ್ಷಿಯನ್ ಹಾಗೂ ಮಾಯನ್ ನಾಗರಿಕತೆಗಳು ತಾವು ತಮ್ಮ ಶಕ್ತಿ ಕೇಂದ್ರಗಳಾದ ಪಿರಮಿಡ್ಗಳ ರಚನೆಗೆ ಈ ಒಂದು ವಿನ್ಯಾಸವನ್ನು ಬಳಸಿಕೊಂಡಿದ್ದರು. ಈ ಗೋಲ್ಡನ್ ರೇಷಿಯೋದ ಶಕ್ತಿಯ ಬಗ್ಗೆ ತಿಳಿದುಕೊಂಡಿದ್ದ ಸಾಕಷ್ಟು ಮಂದಿ ಪೇಂಟರ್ಗಳು ಹಾಗೂ ರಾಗ ಸಂಯೋಜಕರು ತಮ್ಮ ಕೃತಿಯಲ್ಲಿ ಇದನ್ನು ಬಳಸಿಕೊಂಡಿದ್ದರು. ಉದಾಹರಣೆಗೆ ಡ್ಯಾವಿಂಚಿ ತಮ್ಮ ಮೊನಾಲಿಸಾ ಪೇಂಟಿಂಗ್ನಲ್ಲಿ ಇದನ್ನು ಬಳಸಿಕೊಂಡಿದ್ದರಿಂದಲೇ ಅದು ಇವತ್ತಿಗೂ ಕೂಡ ಜಗತ್ತಿನ ಅತ್ಯಂತ ಸುಂದರವಾದ ಒಂದು ಪೇಂಟಿಂಗ್ ಅಂತ ಕರೆಯಲ್ಪಡುತ್ತದೆ. ಇದಷ್ಟೇ ಅಲ್ಲದೆ ಜಗತ್ತಿನ ಹಲವಾರು ಪ್ರಭಾವಶಾಲಿ ಕಂಪನಿಗಳು ಜನರನ್ನು ಆಕರ್ಷಿಸಲು ತಮ್ಮ ವಸ್ತುಗಳನ್ನು ಖರೀದಿ ಮಾಡಿಸಲು ಲೋಗೋಗಳನ್ನು ಈ ರೀತಿ ಗೋಲ್ಡನ್ ರೇಷಿಯೋನಲ್ಲಿ ಡಿಸೈನ್ ಮಾಡಿಸ್ತಾರೆ. ಉದಾಹರಣೆಗೆ ಖ್ಯಾತ ಮೊಬೈಲ್ ಕಂಪನಿಯಾದ ಆ್ಯಪಲ್ನ ಚಿಹ್ನೆಯನ್ನು ನೀವು ನೋಡಿದರೆ ಅದರಲ್ಲಿ ಕೂಡ ನಿಮಗೆ ಗೋಲ್ಡನ್ ರೇಷಿಯೋ ಕಂಡುಬರುತ್ತೆ. ನಾನು ನೇರವಾಗಿ ಪರಿಹಾರ ಹೇಳೋದಕ್ಕಿಂತ ಮುಂಚೆ ಈ ಒಂದು ಗೋಲ್ಡನ್ ರೇಷಿಯೋದ ಬಗ್ಗೆ ಯಾಕೆ ಇಷ್ಟು ವಿವರಣೆ ಕೊಟ್ಟೆ ಅಂದರೆ, ನಾನು ಉಪಯೋಗಿಸುತ್ತಿರುವ ಈ ಒಂದು ಫ್ಲವರ್ ಆಫ್ ಲೈಫ್ ಅನ್ನೋವಂಥ ಒಂದು ಸ್ಟಿಕ್ಕರ್ ಕೂಡ ಈ ಒಂದು ಗೋಲ್ಡನ್ ರೇಷಿಯೋವನ್ನು ಫಾಲೋ ಮಾಡೋದ್ರಿಂದ ನಾವು ಅದನ್ನು ನಮ್ಮ ಮೊಬೈಲ್ನ ಹಿಂಭಾಗದಲ್ಲಿ ಅಥವಾ ನಮ್ಮ ಮೊಬೈಲ್ನ ಕೇಸ್ನಲ್ಲಿ ಅಂಟಿಸಿಕೊಂಡ್ರೆ ನಾವು ಮೊಬೈಲ್ನಿಂದ ಬರುವಂತಹ ರೇಡಿಯೇಷನನ್ನು ಸಂಪೂರ್ಣವಾಗಿ ಸ್ಟಾಪ್ ಮಾಡ್ಬೋದು. ನೀವು ಈ ಒಂದು ಫ್ಲವರ್ ಆಫ್ ಲೈಫ್ ಅನ್ನೋ ಸ್ಟಿಕ್ಕರ್ನ ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟ್ ಅಥವಾ ಯಾವುದೇ ಒಂದು ಆನ್ಲೈನ್ ಸ್ಟೋರ್ನಲ್ಲಿ ನೀವು ಇದನ್ನು ಖರೀದಿಸಬಹುದು. ನಿಮಗೆ ಇದು ಸಿಗದೇ ಇದ್ದರೆ ಶ್ರೀಚಕ್ರವನ್ನು ಕೂಡ ನೀವು ಉಪಯೋಗಿಸಬಹುದು. ಇನ್ನು ವೈಫೈ, ಮೊಬೈಲ್ ಟವರ್, ಲ್ಯಾಪ್ಟಾಪ್ನಿಂದ ಬರುವಂಥ ವಿಕಿರಣಗಳು, ಮೈಕ್ರೋವೇವ್ನಿಂದ ಬರುವಂಥ ಒಂದು ರೇಡಿಯೇಷನ್, ಇದನ್ನು ನಾವು ತಡೆಗಟ್ಟೋದಕ್ಕೆ ನಾನು ಸುಮಾರು ವರ್ಷಗಳಿಂದ ಬಳಸ್ತಾ ಇರೋ ಒಂದು ಕ್ರಿಸ್ಟಲ್ನ ಬಗ್ಗೆ ಮಾಹಿತಿ ಕೊಡ್ತೀನಿ. ಅದನ್ನು ನೀವು ಒಂದು ಪೆಂಡೆಂಟ್ ರೀತಿಯಲ್ಲಿ ಕತ್ತಿಗೆ ಹಾಕ್ಕೊಂಡ್ರೆ ಆ ಒಂದು ರೇಡಿಯೇಷನ್ ಅಥವಾ ವಿಕಿರಣವನ್ನು ಸಂಪೂರ್ಣವಾಗಿ ತಡೆಗಟ್ಟಬಹುದು. ಈ ಕ್ರಿಸ್ಟಲ್ ಮಿಲಿಯಾಂತರ ವರ್ಷಗಳ ಹಿಂದೆ ರಷ್ಯಾ ದೇಶದ ಕರೇಲಿಯಾ ಅನ್ನುವ ಭಾಗದಲ್ಲಿ ರಚನೆಯಾಗಿದ್ದು, ರಷ್ಯಾದ ದೊರೆ ಪೀಟರ್ the great 18ನೇ ಶತಮಾನದಲ್ಲಿ ಅದರ ಮಹತ್ವವನ್ನು ತಿಳಿದುಕೊಂಡು ತನ್ನ ಸ್ನಾನದ ಟಬ್ಬನ್ನು ಈ ಒಂದು ಕ್ರಿಸ್ಟಲ್ನಿಂದ ಮಾಡಿಸಿಕೊಂಡು ಸ್ನಾನ ಮಾಡುತ್ತಿದ್ದ ಅಂತ ಇತಿಹಾಸ ಹೇಳುತ್ತದೆ. ಈ ಕ್ರಿಸ್ಟಲ್ ವಿಕಿರಣವನ್ನು ತಡೆಯೋದಷ್ಟೇ ಅಲ್ಲದೆ ನೀರನ್ನು ಶುದ್ಧಿಪಡಿಸುವಂಥ ಒಂದು ಗುಣವನ್ನು ಕೂಡ ಹೊಂದಿದೆ. ರಷ್ಯಾದ ಒಂದು ಕಂಪನಿಯು ಈ ಒಂದು ಕ್ರಿಸ್ಟಲ್ನ ಬಳಸಿ ಹೇಗೆ ವಿಕಿರಣವನ್ನು ತಡೆಗಟ್ಟಬಹುದು ಅನ್ನುವಂಥ ಒಂದು ವಿಡಿಯೋನ ಮಾಡಿ ತೋರಿಸಿದ್ದಾರೆ. ಇಲ್ಲಿ ಅವರು ವೈಫೈ ಮುಂದೆ ವಿಕಿರಣ ತೋರಿಸೋ ಮೀಟರನ್ನು ಇಟ್ಟ ಕೂಡಲೇ ಅದರಿಂದ ರೇಡಿಯೇಷನ್ ಬರ್ತಾ ಇದೆ ಅಂತ ಅಲಾರಾಮ್ ಹೊಡೆಯುತ್ತೆ. ಆದರೆ ಅವರು ಆ ಕ್ರಿಸ್ಟಲ್ನ ವೈಫೈ ಮೇಲೆ ಇಟ್ಟ ಕೂಡಲೇ ರೇಡಿಯೇಷನ್ ನಿಂತು ಹೋಗಿ ಅಲಾರಾಮ್ ನಿಲ್ಲುತ್ತೆ. ಅವರು ಮತ್ತೆ ಆ ಕ್ರಿಸ್ಟಲ್ ಅಲ್ಲಿಂದ ತೆಗೆದಾಗ ಮತ್ತೆ ರೇಡಿಯೇಷನ್ ಇದೆ ಅಂತ ಆ ಅಲಾರ್ಮ್ ಶುರುವಾಗುತ್ತೆ. ಇಲ್ಲಿ ಚಾರ್ಜರ್ ಮುಂದೆ ರೇಡಿಯೇಷನ್ ಮೀಟರ್ ಇಟ್ಟ ಕೂಡಲೇ ಅಲಾರ್ಮ್ ಹೊಡೆದುಕೊಳ್ಳುತ್ತೆ ಹಾಗೂ ಆ ಕ್ರಿಸ್ಟಲ್ ಅನ್ನು ಅದರ ಮೇಲೆ ಇಟ್ಟ ಕೂಡಲೇ ಅಲಾರ್ಮ್ ನಿಂತು ಎಲ್ಲ ರೇಡಿಯೇಷನ್ನ ಆ ಕ್ರಿಸ್ಟಲ್ ಸಂಪೂರ್ಣವಾಗಿ ತಡೆ ಹಿಡಿದಿದೆ ಅಂತ ಪ್ರೂವ್ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಕ್ರಿಸ್ಟಲ್ ಎಷ್ಟು ಶಕ್ತಿಯುತವಾಗಿದೆ ಹಾಗೂ ರೇಡಿಯೇಷನ್ ಅನ್ನು ಸಂಪೂರ್ಣವಾಗಿ ತಡೆಗಟ್ಟುತ್ತೆ ಅಂತ ನೀವು ಈ ವಿಡಿಯೋದಲ್ಲಿ ನೋಡಿದ್ರಿ. ಹಾಗಾದರೆ ಆ ಒಂದು ವಿಶೇಷ ಶಕ್ತಿ ಇರುವಂಥ ರೇಡಿಯೇಷನ್ ಅನ್ನು ಸಂಪೂರ್ಣವಾಗಿ ನಿವಾರಿಸುವಂಥ ಆ ಒಂದು ಕ್ರಿಸ್ಟಲ್ ಆದರೂ ಯಾವುದು ಅನ್ನೋ ಪ್ರಶ್ನೆಗೆ ಉತ್ತರ shungite. ವೀಕ್ಷಕರೇ, ನಾನು ಸುಮಾರು 12 ವರ್ಷಗಳಿಂದ ಆ ಒಂದು ಶಂಗೈಟ್ನ ಪೆಂಡೆಂಟನ್ನು ನಾನು ಉಪಯೋಗಿಸ್ತಾ ಇದ್ದೀನಿ. ಇವತ್ತಿನವರೆಗೂ ಕೂಡ ನನಗೆ ಇದು ಆಧ್ಯಾತ್ಮಿಕ ಪ್ರಗತಿಯಲ್ಲಿ ಸಹಾಯ ಮಾಡಿದೆ ಹಾಗೂ ನಾನು ಯಾವುದೇ ರೀತಿಯ ಒಂದು ಉಪಕರಣಗಳನ್ನು ಬಳಸೋದಕ್ಕೆ ಮುಂಚೆ ಈ ಒಂದು ಪೆಂಡೆಂಟ್ನ ನನ್ನ ಕತ್ತಿಗೆ ಹಾಕ್ಕೊಳ್ತೀನಿ. 3 ಕ್ವಾಲಿಟಿಗಳಲ್ಲಿ ಬರುವಂಥ ಈ ಒಂದು ಶುಂಗೈಟ್ನಲ್ಲಿ ನಾನು ಟಾಪ್ ಮೋಸ್ಟ್ ಕ್ವಾಲಿಟಿ shungite ನ ಬಳಸ್ತಾ ಇದ್ದೀನಿ. ಇದರ ಹೆಸರು ಎಲೀಟ್ shungite ಅಂತ. ಇದರಲ್ಲಿ 98% ಕಾರ್ಬನ್ ಗುಣವನ್ನು ಹೊಂದಿದ್ದು ಅತ್ಯಂತ ಹೆಚ್ಚು ರೇಡಿಯೇಷನನ್ನು ಇದು ತಡೆಯುತ್ತೆ. ಈ ಒಂದು ಎಲೈಟ್ shungite ನ್ನು ನೀವು ಆನ್ಲೈನ್ನಲ್ಲಿ ಖರೀದಿ ಮಾಡಬಹುದು. ನಿಮಗೆ ಎಲ್ಲಿ ಖರೀದಿ ಮಾಡಬೇಕು ಅಂತ ಗೊತ್ತಾಗದೇ ಇದ್ದರೆ ನನ್ನ ಇಮೇಲ್ ಐಡಿಗೆ ಒಂದು ಮೇಲ್ ಹಾಕಿದ್ರೆ ನಾನು ಖಂಡಿತ ಎಲ್ಲಿ ಸಿಗುತ್ತೆ ಅಂತ ತಿಳಿಸಿಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ. ಧನ್ಯವಾದ.